ಹಾಯ್ ಫ್ರೆಂಡ್ಸ್, Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಶಾಂತಿ ಕಿಚನ್ಗೆ ಒಂದು ಕಪ್ ಹಾಲು ಬಿಸಿ ಮಾಡ್ಕೊಂಡು ಕುಡಿದ್ರಾತಂತ ಬರ್ತಾಳೆ. ಅಲ್ಲಿ ರವಿಯನ್ನು ಕಂಡು ತುಂಬ ಗಾಬರಿಯಿಂದ ಡೋರನ್ನು ಕಿಚನ್ನ ಡೋರನ್ನು ಹಾಕಿಬಿಟ್ಟು ಕೂಗಿ ಎಲ್ಲರನ್ನೂ ಸೇರಿಸ್ತಾಳೆ. ಎಲ್ಲರೂ ಬರ್ತಾರೆ. ರಂಗನಾಥ್ ಅವರು ಹೋಗ್ಬೇಕು ಅನ್ನೋದ್ರಾಗೆ ಲೈಟ್ ಆಫ್ ಆಗುತ್ತೆ. ಭಯ ಬಿದ್ದು ಅವರು ಹೊರಗೆ ಬರ್ತಾರೆ. ಆದರೆ ಸೂರ್ಯ ಹೋಗಿ ಅವರನ್ನು ಎಳ್ಕೊಂಡು ಬರ್ತಾರೆ. ಅವಾಗ ಹೊರಗೆ ಬಂದು ನಿಂದಿರ್ಸಿಂದ ರವಿ ಅನ್ನೋದು ಗೊತ್ತಾಗುತ್ತೆ. ಎಲ್ಲರೂ ಕೂಡ ಶ್ರುತಿಗೆ ಹೇಳ್ತಾರೆ, ಶಾಂತಿ ಆಗಿರ್ಬೋದು ರಂಗನಾಥ್ ಅವರು, ನೀವು ರೂಮಲ್ಲಿ ಬೇಕಾದ್ ಮಾಡಿ, ಈ ಕಡೆ ಈ ರೀತಿ ಹೊರಗಡೆ ಮಾಡಬೇಡಮ್ಮ ಶ್ರುತಿ ಅಂತ ಇಬ್ಬರು ಸೇರಿ ಆಕೆಗೆ ಬುದ್ಧಿವಾದ ಹೇಳ್ತಾರೆ. ಈ ಕಡೆ ಮೀನಾ ಎಂದಿನಂತೆ ಬೆಳಗಿನ ಜಾವ ಎಲ್ರಿಗೂ ಕಾಫಿಯನ್ನು ರೆಡಿ ಮಾಡ್ತಿರ್ತಾಳೆ. ಸೂರ್ಯ ಕಿಚನ್ಗೆ ಬಂದು ಏನು ಮಾಡ್ತಾ ಇದೆಯಾ ಮೀನಾ ಅಂತ ಕೇಳ್ತಾಳೆ. ಇಲ್ಲರೇ, ಕಾಫಿ ಮಾಡಿದ್ದೀನಿ, ಅವರೆಕಾಳು ಉಪ್ಪಿಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ, ನಾನು ಸ್ವಲ್ಪ ಹೂ ತರಲಿಕ್ಕೆ ಮಾರ್ಕೆಟಿಗೆ ಹೋಗ್ಬೇಕಂತಾಳೆ. ಈ ಕಡೆ ಹೊರಗಡೆನೇ ನಿಂತು ಶಾಂತಿ ಆ ಮಾತನ್ನು ಆಲಿಸ್ತಿರ್ತಾಳೆ. ಹೊರಗಡೆ ಬಂದು, ಏ ಏನೇ ಮೀನಾ, ನೀನು ಎಲ್ಲ ಕೆಲಸ ನೀನೊಬ್ಬಳೇ ಮಾಡಬೇಕಾ ಅಂತ ಸೂರ್ಯ ಅಂದಾಗ, ಹೌದು ಅವಳೇ ಮಾಡಬೇಕು ಅಂತ ಶಾಂತಿ ಅಂತಾಳೆ. ಮತ್ತು ಅದಲ್ಲದೆ ರೋಹಿಣಿಗೆ ಏನು ಬೇಕು ಕೇಳು, ಅದನ್ನೇ ಇವತ್ತು ಟಿಫನ್ ಮಾಡು ಅಂತ ಹೇಳ್ತಾಳೆ. ಆದ್ರೆ ರೋಹಿಣಿ ನನಗೆ ವೆಜಿಟೇಬಲ್ ಪಲಾವ್ ಬೇಕತ್ತೆ ಅಂತಾಳೆ. ಆದ್ರೆ ಅದಕ್ಕೆ ಮೀನಾ, ಅತ್ತೆ ವೆಜಿಟೇಬಲ್ ಪಲಾವ್ ಮಾಡೋಕ್ಕೆ ವೆಜಿಟೇಬಲ್ಸ್ ಇಲ್ಲ ಅತ್ತೆ ಅಂತಾಳೆ. ಅವಾಗ ಯಾರಾದರೂ ಹೋಗಿ ತೊಗೊಂಡು ಬರ್ರಿ, ನೀನೇ ಹೋಗಿ ಮೀನಾ ತೊಗೊಂಡು ಬಾ ಅಂತ ಶಾಂತಿ ಹೇಳಿದಾಗ, ಅತ್ತೆ ಸೂರ್ಯ ಏನಂತಾನೆ, ಅವಳೇ ಮ ತರೋದಾ, ಬೇರೆ ಯಾರೂ ಇಲ್ವಾ ಅದನ್ನು ತರೋಕ್ಕೆ, ಎಲ್ಲನೂ ಅವಳೇನ ಮಾಡ್ಬೇಕಂತ ರಂಗನಾಥ ಅಂತಾರೆ, ಸೂರ್ಯನೂ ಅಂತಾರೆ. ಈ ಕಡೆ ಮೀನಾನು ಕೂಡ ನಾ ಒಲ್ಲೆ ಅತ್ತೆ ಅಂತಾರೆ. ಮನೋಜ್ ಹೋಗಿ ತರಕಾರಿಯನ್ನು ತೊಗೊಂಡು ಬರ್ತಾನೆ. ಆದರೆ ತರಕಾರಿಯ ಹೀಗೆ ನೂರು ತೊಂಬತ್ತು ಬದಲಿ ನಾನ್ನೂರು ತೊಂಬತ್ತು ಕೊಟ್ಟಿರ್ತಾನೆ. ಅಂಗಡಿಯವನು ಬಂದು ಆ ದುಡ್ಡನ್ನು ಸೂರ್ಯನಿಗೆ ವಾಪಸ್ ಕೊಟ್ಟು ಹೋಗ್ತಾನೆ. ಅಲ್ಲೋ ಮನೋಜ, ಇಷ್ಟೇ ಅಮೌಂಟಿಂದು ನಿಂಗೆ ತಿಳಿತಾ ಇಲ್ಲ, ನೀ ಹೇಗೆ ಬಿಸ್ನೆಸ್ ಮಾಡ್ತೀಯ ಅಂತ ರಂಗನಾಥ್ ಸೂರ್ಯ ಇಬ್ಬರು ಕೂಡ ವಾದ ಮಾಡ್ತಾರೆ. ಅದಲ್ಲದೆ ನೀನೇನೆ ಎಲ್ಲ ನನ್ನ ಮಗನಿಗೆ ಕಲಿಸೋದು ಅಂತ ಶಾಂತಿಯವ್ರು ಅಂದಾಗ, ಅತ್ತೆ ಹಾಗೆ ಕಲಿಸಿದ್ರೆ ನಮ್ಮಪ್ಪನ ದುಡ್ಡು ಕೊಡು ಅಂತ ಸೂರ್ಯ ಅವ್ರು ಕಿತ್ಕೋತಿದ್ರತ್ತೆ, ನಾ ಆ ರೀತಿ ಮಾಡಲ್ಲ ಅಂತಾಳೆ. ಅದಲ್ಲದೆ ಕೂಡ ರಂಗನಾಥ್ ಅವ್ರು ನಾಳೆ ಏನು ಸ್ಪೆಷಲ್ಲು ಸೂರ್ಯ ಅಂತ ಕೇಳಿದಾಗ ಸೂರ್ಯಗೆ ಏನು ನೆನಪೇ ಇರೋಂಗಿಲ್ಲ. ಏ ಅಪ್ಪ ನೆನಪಿದೆಯೋ ಪೆಂಗೆ, ನಮ್ಮದು ಇಪ್ಪತ್ತೇಳು ಲಕ್ಷ ಎಗರಿಸಿದ ದಿನ ಅಪ್ಪ ಅಂತಾನೆ. ಆದರೆ ಅವ್ರ ವೆಡ್ಡಿಂಗ್ ಡೇ ಅನ್ನೋದೇ ನೆನಪಿರ್ ಹಾರಿರ್ತಾನೆ. ಹೀಗಾಗಿ ಮೀನಾ ಮನಸ್ಸಿಗೆ ನೋವು ಮಾಡಿಕೊಂಡು ಈ ಕಡೆ ಹೊರಗಡೆ ಗಾರ್ಡನಲ್ಲಿ ಬರ್ತಾಳೆ. ಸೂರ್ಯ ಅಲ್ಲೇ ಬಂದು ಆಕೆನ ಸಮಾಧಾನ ಪಡಿಸ್ತಾನೆ. ನೀನು ನನ್ನ ಮೊದಲು ನೋಡಿದ್ದೆಲ್ಲಿ ಅಂತ ಮೀನಾಳನ್ನು ಕೇಳಿದಾಗ, ನೀವು ರೌಡಿಗಳನ್ನು ಹೊಡಿತಿದ್ರಲ್ಲ ಆವಾಗಲೇ ನಾನು ನಿಮ್ಮನ್ನು ನೋಡಿದ್ದು ಅಂತಾಳೆ. ಹಾಗಾದರೆ ನನ್ನ ಯಾವಾಗ ನೋಡಿದ್ದು ನೀವು ಅಂತ ಸೂರ್ಯನ ಕೇಳಿದಾಗ ಅವನು ಏನು ನನಗೇನು ನೆನಪೇ ಇಲ್ಲ ಕಣೆ ಅಂತಾರೆ. ಆವಾಗ ಮತ್ತೆ ಮನಸ್ಸಿಗೆ ಆಕೆ ನೋವು ಮಾಡ್ಕೊಂಡು ಅವನೊಂದಿಗೆ ವಾದ ಕೇಳ್ತಾಳೆ, ಹೋಗಿ ನೀವು ಆ ಕಡೆ ಅಂತ ಅವನೊಂದಿಗೆ ಮುನಿಸ್ಕೊಳ್ತಾಳೆ. ಈ ಕಡೆ ಅವ್ರ ವೆಡ್ಡಿಂಗ್ ಡೇ ಐತೆ ಅಂತ ಹೇಳಿ ಮೀನಾರ ತಾಯಿ ಮೀನಾರ ಮನೆಗೆ ಬಂದಿರ್ತಾರೆ. ಏನು ಬೀಗ್ರೆ ಯಾಕೆ ಬಂದಿದ್ದೀರ ಅಂದಾಗ, ಇಲ್ಲ ರೀ ಹೀಗೆ ಅವ್ರದ್ದು ವೆಡ್ಡಿಂಗ್ ಡೇ ಇತ್ತಲ್ಲ ಅದಕ್ಕೋಸ್ಕರ ಬಂದಿದ್ದೀವಿ ಅಂತ ಮೀನಾಳ ತಾಯಿ ಹೇಳ್ತಾಳೆ. ಅದಕ್ಕೆ ಶಾಂತಿ ಕೊಂಕು ಮಾತು ಮಾತಾಡ್ತಾಳೆ. ಇದರಿಂದ ಮೀನಾ ಮತ್ತು ರಂಗನಾಥ್ ಅವರು ತುಂಬ ಮನಸ್ಸಿಗೆ ನೋವು ಮಾಡ್ಕೋತಾರೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನಾಳೆ ನೋಡೋಣ. Thank you.